ಸರ್, ಈಗ ಈ ಫುಡ್ನವರು ಏನೀಗ ವಿವಾದ ಒಂದು ಸೃಷ್ಟಿ ಆಗ್ಬಿಟ್ಟಿದೆ. ಈಗ ಪಡಿತರ ಚೀಟಿಯಲ್ಲಿ ಬಡವರು ಪಡಿತರ ಚೀಟಿನ ಎಲ್ಲ ಕಿತ್ಕೊಂಡ್ಬಿಡ್ತಿದ್ದಾರೆ ಅಂತಕ್ಕಂಥ ಒಂದು ವಿವಾದ ಇದೆ. ನೀವು ಫುಡ್ ಅಂಡ್ ಸಿವಿಲ್ನವರು ನೀವು ಕ್ಲಾರಿಫೈ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ BPL ಅನ್ನ APL ಆಗಿ ಬದಲಾವಣೆ ಮಾಡ್ತಿದ್ದೀವಿ, ಅದರ ಮಾನದಂಡ ಏನು ಅಂತಕ್ಕಂಥದ್ದನ್ನ ಪಡಿತರ ಚೀಟಿದಾರರಿಗೆ ಮನವರಿಕೆ ಮಾಡ್ಕೊಡ್ಬೇಕು ನೀವು.
ಆ ಲೆಟರ್ ಕೊಡ್ತಾ ಇದ್ದೀರಾ?
ಸರ್.
ಈಗೇನಾಗ್ಬಿಟ್ಟಿದೆ, ಪಡಿತರ ಚೀಟಿ ಬಡವರೆಲ್ಲ ಕಿತ್ಕೊಂಡ್ಬಿಡ್ತಿದ್ದಾರೆ ಸರ್ಕಾರ ಅಂತ ಮಾಡ್ತಿದ್ದಾರೆ. ಸರ್ಕಾರ ಸವಲತ್ತು ಕೊಟ್ಟಿರೋಂಥದ್ದು ಯಾರು ಫಲಾನುಭವಿ ಇದ್ದಾನೆ, ಬಡವ ಇದ್ದಾನೆ, BPL ವ್ಯಾಪ್ತಿಗೆ ಬರ್ತಾನೆ, ನಿಜವಾಗಿ ಅವನು ಅರ್ಹನಿದ್ರೆ ಅವನು ಸೇರ್ಬೇಕು ಅಂತಾನೆ ಕೊಟ್ಟಿರೋ ಸವಲತ್ತು.
ಸರ್,
ನೀವು ಆ ಸವಲತ್ತನ್ನ BPL ಇಂದ APL ಗೆ ಬದಲಾವಣೆ ಆಗಿರೋದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಕಾರಣ ಕೊಡ್ಬೇಕು ನೀವು ಅವ್ರಿಗೆ.
ಸರ್,
ಪಡಿತರ ಚೀಟಿದಾರನಿಗೆ ಮನವರಿಕೆ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ BPL ಅನ್ನ ನಿನ್ನ BPL ಅನ್ನ APL ಮಾಡಿದೀನಿ, ಈಗ ನಿಮಗೆ ಮಾನದಂಡ ಏನಿದೆ ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು ಸರ್. ಅದೇ ಈಗ ಸರ್, ಕೇಂದ್ರ ಸರ್ಕಾರದಿಂದನೂ ಮಾನದಂಡ ಬಂದಿದೆ, ರಾಜ್ಯ ಸರ್ಕಾರದಿಂದನೂ ಮಾನದಂಡ ಇದೆ. ಏನು BPL ಒಂದು ಪಡಿತರ ಚೀಟಿಯನ್ನ ಪಡ್ಕೊಬೇಕಾದ್ರೆ ಏನು ಅರ್ಹತೆ ಇರಬೇಕು ಅಂತ, ಅವನು ಅನರ್ಹನ ಆಗಿರೋದ್ರಿಂದ ಏನ್ ಮಾಡಿದ್ದಾರೆ, ಅವನ APL ಬದಲಾವಣೆ ಮಾಡಿದ್ದೀರ. ಇದೇ ಅಲ್ವಾ ಸರ್?
ಹೌದು ಸರ್, ಇದೆ.
ನೀವು ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು ಪಡಿತರ ಚೀಟಿದಾರನ್ಗೆ. ಏನಾಗ್ಬಿಟ್ಟಿದೆ ಈಗ ಸರ್ಕಾರದ ಮೇಲೆ ಬಡವರ BPL card ಅನ್ನು ಕಿತ್ಕೊಂಡ್ಬಿಟ್ರೆ ಸರ್ಕಾರದವರು ಅಂತಕ್ಕಂಥ ವಿವಾದ ಸೃಷ್ಟಿ ಆಗ್ಬಿಟ್ಟಿದೆ ಈಗ.
ಸರ್ ಸರ್, ಅವ್ರ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ಸರ್ 1,20,000 ಮತ್ತೆ GST income ಟ್ಯಾಕ್ಸ್ ಕಟ್ಟಿರಬಾರ್ದು, 7.5 ಹೆಕ್ಟರ್ಸ್ ಜಮೀನು ಇರಬಾರ್ದು
ಅಲ್ಲ, ಈಗ
ಈಗ ಶಾಸಕರ ಮನೆ ಹತ್ರನೂ ಹೋಗ್ತಾರೆ, ಸರ್ ನಾನು BPL card ಕಿತ್ಕೊಂಡ್ಬಿಟ್ಟಿದ್ದಾರೆ ಸರ್, APL ಮಾಡ್ಬಿಟ್ಟಿದ್ದಾರೆ ಅಂತ. ಸೊ ಅದನ್ನ ನೀವು ಪಡಿತರ ಚೀಟಿದಾರನಿಗೆ ಮನವರಿಕೆ ಮಾಡ್ಕೊಡ್ಬೇಕು, ನೋಡಪ್ಪ ನಿನ್ನ BPL ಇಂದ APL ಗೆ ಪರಿವರ್ತನೆ ಮಾಡ್ಲಿಕ್ಕೆ ಇದು ಮಾನದಂಡ ಅಂತೇಳಿ ಅವ್ನು
ಸರ್.
ಅಂದ್ರೆ ಅವ್ರು ಹೇಳ್ತಾ ಇರೋದು ಈಗ ನಿಮ್ಗೆ ಎಷ್ಟು 5,000?
ಮನವರಿಕೆ ಮಾಡ್ಬೇಕು.
985.
ಅವ್ರು ಹೇಳ್ತಾ ಇರೋದು 5,985 ಏನು ಪಡಿತರ ಚೀಟಿಗೂ ರೀಸನ್ ಕೊಡ್ಬೇಕು. ಇಂಥ ವ್ಯಕ್ತಿದು ಇನ್ಕಮ್ ಟ್ಯಾಕ್ಸ್ ಬಂದಿದೆ, ಇಂಥ ವ್ಯಕ್ತಿದು ಹೊಸ ಕಾರ್ ತಗೊಂಡಿದ್ದೀರಾ, ಇಂಥ ವ್ಯಕ್ತಿದು ಲೋನ್ ತಗೊಂಡಿದ್ದೀರಾ, ಹಂಗಾಗಿ ನಿಮ್ಗೆ ರಿಜೆಕ್ಟ್ ಮಾಡ್ತಾ ಇದೀವಿ ಅಂತ clear cut individual every ration ಕಾರ್ಡ್ಗೆ ಕೊಡ್ಬೇಕು ಅಂತ ಕೇಳ್ತಾ ಇದಾರೆ.
ಸರ್.
ಇದೆಯಾ ಡೇಟಾ?
ಸರ್, ಆ ರೀಸನ್ ಇದೆ ಸರ್, ಆ ರೀಸನ್ ಇದೆ. ಮತ್ತೆ ನ್ಯಾಯಬೆಲೆ ಅಂಗಡಿಗಳ ಮುಂದೆನೂ ಅಣ್ಸಕ್ಕೆ ಹೇಳಿದ್ವಿ, ಅಣಿಸಿದ್ದಾರೆ ಸರ್. ನಮ್ಮ ಆಫೀಸಿಗೆ ಬಂದ್ರು ನಾವು ಮಾಹಿತಿ ಕೊಡ್ತಿದ್ದೀವಿ ಸರ್.
ಎಲ್ಲ ಅಂಗಡಿಯವ್ರಿಗೆ
ನೀವು ನ್ಯಾಯಬೆಲೆ ಅಂಗಡಿಗಳ ಹತ್ರ ಸ್ಪಷ್ಟವಾಗಿ ಈ ತರದ ಒಂದು ಏನು ಇದೆ ಮಾನದಂಡ ಅದನ್ನ ಅಂಟ್ಸಕ್ ಹೇಳಿ.
ಆ ಪಟ್ಟಿನೇ ಅಣ್ಸಕ್ಕೆ ಹೇಳಿದ್ವಿ ಸರ್. ಬಂದಿರೋದು ಏನ್ ಪಟ್ಟಿ ಬಂದಿದೆಯೋ ಅದು ನ್ಯಾಯಬೆಲೆ ಅಂಗಡಿಯವರೇ ಅಣ್ಸಕ್ಕೆ ಹೇಳಿದ್ವಿ ಸರ್.
BPL ಇಂದ APL ಆಗಿ ಪರಿವರ್ತನೆ ಆಗಿರೋದಕ್ಕೆ ಈ ತರದ ಕಾರಣಗಳಿದೆ ಅಂತೇಳಿ ಆ ಸೊಸೈಟಿಗಳ ಹತ್ರ ಅಂಟಿಸ್ಬಿಟ್ರೆ ಅಲ್ಲಿ ಈ ನಿಮ್ಗೆ ಈಸಿಯಾಗಿ ರೀಚ್ ಆಗುತ್ತೆ ಅವ್ರಿಗೆ.
ಒಂದು ಡೈರೆಕ್ಷನ್ಸ್ ಪಾಸ್ ಮಾಡ್ರಿ.
ನಿಮ್ಗೆ ಆಕ್ಚುಲಿ ಫುಡ್ ರಿಲೇಟೆಡ್ ಟಾಪಿಕ್ ಮಾತಾಡ್ತಿದ್ದೆ. ಈ ಸೋಷಿಯಲ್ ಸೆನ್ಸ್ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತಾರಲ್ಲ, ಅದ್ರಲ್ಲಿ ಇವ್ರು ಏನ್ ಮಾಡಿದ್ದಾರೆ, ನಾನು ಬೇಕು ಅಂತ ಮನೆ ಕರ್ಸ್ಕೊಂಡೆ, ಕೂತ್ಕೊಳ್ಳಿ ಸರ್ ಅಂತ. ಹಿಂಗ್ ಸರ್ವೆ ಮಾಡ್ತಾರಲ್ವಾ, ಅವನೇ ಆಗ್ತಾ ಇದ್ದ. ಏನ್ ಕೊಡ್ರಿ ಮೇಷ್ಟ್ರೆ ಅಂತ ಈಸ್ಕೊಂಡ್ರೆ, ನಾನೇನಾದ್ರು ಆನ್ಸರ್ ಕೊಟ್ಟಿಲ್ಲ ಅಂತ ಅನ್ಕೊಳ್ಳಿ, ಗೋಲ್ಡ್ ಎಷ್ಟಿದೆ ನಿಮ್ ಮನೇಲಿ ಅಂತ ನಾನು ಆನ್ಸರ್ ಕೊಡಲ್ಲ, ಅವ್ರಿಗೆ ಇಷ್ಟ ಬಂದಿದ್ದು ಹಾಕ್ತಾರೆ. ಯಾಕಂದ್ರೆ ಪ್ರತಿ ಕ್ವಶನ್ ಕಂಪಲ್ಸರಿ. ಕುರಿ ಎಷ್ಟಿದೆ ಅಂತ ಕೇಳ್ತಾರೆ, ನಾನು ಆನ್ಸರ್ ಕೊಟ್ಟಿಲ್ಲ ಅಂದ್ರೆ ಅವರೇ ಇಷ್ಟ ಬಂದಿದ್ದು ಹೊಡಿತಾರೆ. ಹಸು ಎಷ್ಟಿದೆ ಅಂತ ಕೇಳ್ತಾರೆ, ನಾನು ಆನ್ಸರ್ ಕೊಟ್ಟು ಹೇಳಿದ್ರು ಅವರೇ ಬರೀತಾರೆ. ಜಮೀನ್ ಎಷ್ಟಿದೆ ಅಂತ ಕೇಳ್ತಾರೆ, ನಾನು ಆನ್ಸರ್ ಕೊಡಿದ್ರೆ ಅವ್ರು ಝೀರೋ ಅಂತ ಹಾಕ್ತಾರೆ. ಇವ್ರ ಪ್ರಾಬ್ಲಮ್ ಏನಿದೆ,
ಅಲ್ಲ, ವೈಯಕ್ತಿಕ ಮಾಹಿತಿನ ಒತ್ತಾಯ ಮಾಡಂಗಿಲ್ವಲ್ಲ.
ಬಟ್ ಕಂಪಲ್ಸರಿ ಆಗ್ತಾ ಇದಾರಲ್ಲ ಇವರು. ನಾನು ಕೊಡದೇ ಇದ್ರೆ ಮಾಹಿತಿ ಇವ್ರು ಸ್ವಂತ ಇವ್ರು ಇಷ್ಟ ಬಂದಿದ್ದು ಇವ್ರು ದಿಕ್ಸೋಚಿತ ಆಗ್ತಾ ಇದಾರೆ ಅಲ್ಲಿ ಮೇಷ್ಟ್ರುಗಳು.
ಅಲ್ಲ, ಹೋಗಿ ಏನ ಅಲ್ಲ, ಅವ್ರದ್ದು ಸರ್, ಅವ್ರದ್ದು ಅಪ್ಲಿಕೇಶನ್ ಕಂಪ್ಲೀಟ್ ಆಗ್ಬೇಕಲ್ಲ.
ಮತ್ತೆ ಅದು ತಪ್ಪಲ್ವಾ?
ಈಗ ಆ ಎಲ್ಲ ಸ್ಟೆಪ್ಸ್ ಫಾಲೋ ಅಪ್ ಮಾಡಿದ್ರೇನೆ ಅಪ್ಲಿಕೇಶನ್ ಸಬ್ಮಿಟ್ ಆಗೋದು, ಇಲ್ಲ ಸಬ್ಮಿಟ್ ಆಗ
ಮತ್ತೆ ತಪ್ಪಲ್ವಾ? ಸೊ ಇವಾಗ ಉದಾಹರಣೆಗೆ ನನ್ನ ಹೆಸರಲ್ಲಿ ಫಾರ್ ಎಕ್ಸಾಂಪಲ್ ಒಂದ್ ಇಂಚ್ ಭೂಮಿ ಇಲ್ಲ, ನನ್ನ ಫ್ಯಾಮಿಲಿ ನಾನು ಸೆಪರೇಟ್ ಮಾಡಿ, ನಾನು ನನ್ನ ವೈಫು ನನ್ನ ಮಗು ಸೆಪರೇಟ್ ಇದೀವಿ ಅಂತ ಇಟ್ಕೊಳ್ಳಿ. ಅವ್ರ ಭೂಮಿ ಇದೆ ಅಂತ ಅವ್ರು ಹಾಕಿದ್ರೆ ಸುಮ್ಮನೆ ನಾನು ಇವ್ರ ಮೇಲೆ ಇವ್ರದೊಂದು 10 ಎಕರೆ ಇರುತ್ತೆ ಅಂತ ಸುಮ್ಮನೆ ಹಾಕಿದ್ರೆ
ಬಹುಶಃ ಭೂಮಿ ಹಾಕಲ್ಲ ಸರ್.
ಸರ್ ಪ್ರತಿಯೊಂದು ಕ್ವಶನ್ ಇದೆ ಸರ್ ಅಲ್ಲಿ, ಕುರಿ ಹಸು ಎಲ್ಲ ಇದೆ, ಎಷ್ಟು ಚಿನ್ನ ಎಷ್ಟು ದುಡ್ಡು ದುಡಿತೀರಾ, ಅವ್ರು ಡಬಲ್ ಏನ್ ಓದಿದೀರಾ
ಕುರಿ ಹಸುದು ಹಾಕ್ಬೋದು ಸರ್. ಕುರಿ ಸರ್, ಕುರಿ ಇಲ್ಲ ಅಂದ್ರು ನಾಳೆ ಬೆಳಗ್ಗೆ ಒಂದು ಕುರಿ ಹಿಡ್ಕೊಂಡು ಬರ್ಬೋದು. ಬಟ್ ಜಮೀನ್ ಇಲ್ಲದೆ ಇರೋದನ್ನ ಹಾಕ್ಬಿಟ್ರೆ ಅವನು ನಾಳೆ ಜಮೀನ್ ತೋರ್ಸಕ್ಕಾಗಲ್ಲ.
ಏನ್ ಓದಿದೀರಾ ಅಂದ್ರೆ ಸರ್ ನಿಮ್ಗೆ ಯಾಕೆ ಇದನ್ನ ಹೇಳ್ತೀನಿ ತಿಳ್ಕೊಳ್ಳಿ. Only under Census Act information will never be disclosed. Disclosure clause ಇದೆ ಸೆನ್ಸಸ್ಗೆ. For any other survey, income tax ನಾಳೆ ಕೇಳಿದ್ರು ಇವ್ರು ಕೊಡ್ಬೇಕು ಇನ್ಫಾರ್ಮೇಶನ್. ನೀವು ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಕೇಳಿದ್ರು ನೀವು ಇನ್ಫಾರ್ಮೇಶನ್ ಕೊಡಬೇಕು. ನೀವು ಯಾರು ಕೇಳಿದ್ರು ಇವ್ರ ಮೇಲೆ ಇನ್ಫಾರ್ಮೇಶನ್ ನಿಮ್ಮ ಹತ್ರ ಗೌರ್ಮೆಂಟ್ ಆಸ್ ಅ ಗೌರ್ಮೆಂಟ್ ನೀವು ಸರ್ವೆ ತಗೊಂಡಿದ್ರೆ ಆ information is definitely shareable. Problem ಇರೋದು ಅದು ನಮ್ಗೆ. If it is not shareable under Census Act, if you are collecting any information for census, ಅದ್ರಲ್ಲಿ ನಾನ್ ಡಿಸ್ಕ್ಲೋಸರ್ ಇರುತ್ತೆ. ಅದನ್ನ ಯಾವ ಇಲಾಖೆಗೂ ಕೊಡಂಗಿಲ್ಲ, ಯಾವ ಇಲಾಖೆನೂ ಅದನ್ನ ಕೇಳಂಗೇ ಇಲ್ಲ. ಸೆನ್ಸಸ್ ಅಲ್ಲದೆ ಬೇರೆ ಏನೇ ಸರ್ವೆ ಮಾಡಿದ್ರು all that information is public information, it is accessible by any government department. ಇದು ನಮ್ಗೆ ಆಕ್ಚುಲ್ ಇಶ್ಯೂ ಇರೋದು ಫಾರ್ ಬ್ರಾಡರ್ ಸ್ಕೀಮ್. ನಾನು ಹೇಳೋದು ಮೊನ್ನೆ ಮಾಡಿ ಸರ್ವೆಯಲ್ಲಿ ಸಮಸ್ಯೆ ಏನಿಲ್ಲ, ಜಾತಿ ತಗೊಳ್ಳಿ ಇನ್ನೊಂದು ತಗೊಳ್ಳಿ ಆದಾಯ ಮಿತಿ ತಗೋಬೇಕು ಅಂತಾರೆ. ಈಗ ನಾನು ಮಿಸಸ್ ಏನು ಓದಿದ್ದಾರೆ ಅಂದ್ರೆ ಇಂಜಿನಿಯರ್ ಅಂದ್ರೆ ಅವರೇ 60,000 ಅಂತ ಹಾಕೊಂಡ್ಬಿಟ್ರೆ ಏನಾಗುತ್ತೆ ತಿಂಗಳಿಗೆ?
ಇಲ್ಲ, ಆ ಲೆವೆಲ್ಗೆ ಎಕ್ಸ್ಪೆನ್ಸಸ್ ಇರುತ್ತೆ, ಎಕ್ಸ್ಪೆಂಡಿಚರ್.
ಸರ್ ಅವರೇ ನೀಟಾಗಿ ಹಿಂಗ್ ನೋಡ್ಬಿಟ್ಟು ಅವರೇ ಹಾಕ್ತಾರೆ ಸರ್ ಎಲ್ಲ. ನಾನು ಏನ್ ಮಾಡ್ತಾ ಇದ್ದೆ ಕೊಡಪ್ಪ ಇಲ್ಲಿ ಅಂತ ತಗೊಂಡೆ, ನೀನ್ ಏನಕ್ಕೆ ಎಂಟ್ರಿ ಮಾಡ್ತೀಯ ನಂದು, ನಾನು ಹೇಳೋದು ಮಾತ್ರ ನೀನ್ ಸರ್ ಕಂಪಲ್ಸರಿ ಸರ್, ಅದಕ್ಕೆ ಎಂಟ್ರಿ ಮಾಡ್ಬಿಟ್ಟೆ ಸರ್ ಅಂತಾನೆ.
ಆ ಕ್ವೆಶ್ಚನ್ ಕಂಪಲ್ಸರಿ ಅಂತೆ. ಹಂಗಿದ್ರೆ ಬರೀ ಕಂಪಲ್ಸರಿ ಇಡಬಾರ್ದು ಎಲ್ಲ ಕ್ವೆಶ್ಚನ್. ನಾನು ಅದು ಆಕ್ಚುಲಿ ಬೇಜಾನಿದೆ ಅದ್ರ ಬಗ್ಗೆ, ಬಟ್ ಬೇಡ ಈ ಸಭೆಯಲ್ಲಿ.
ಬಟ್ ಆಕ್ಚುಲಿ ಅವರು ಎಲ್ಲ ಸ್ಟೆಪ್ಸ್ ಫಾಲೋ ಅಪ್ ಆಗಿಲ್ಲ ಅಂದ್ರೆ ಬಹುಶಃ ಸಬ್ಮಿಟ್ ಆಗಲ್ಲ ಅನ್ಸುತ್ತೆ.
ಅದೇ ಕಂಪಲ್ಸರಿ ಮಾಡಬಾರ್ದು, ಅದು ಮ್ಯಾಂಡೇಟರಿ ಕ್ಲಾಸ್ ಮಾಡಬಾರ್ದು ಅದನ್ನ.
ಮಾಡಬಾರ್ದು. ಹೌದು ಹೌದು, ಸಬ್ಮಿಟ್ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು.
ಬರೀ ಹೆಸರು ಜಾತಿ ಮ್ಯಾಂಡೇಟರಿ ಮಾಡ್ಕೊಬೇಕು. ಬಟ್ ಅದು ಸಖತ್ತಾಗಿದೆ.
ಹಾಂ,
ಅದ್ರಲ್ಲಿ ಅದೇನಾದ್ರೂ ಎಲ್ಲ ಡಿಸ್ಕ್ಲೋಸ್ ಮಾಡ್ಬಿಟ್ರೆ BPL card ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಆಗುತ್ತೆ. ಈ ದೇಶದಲ್ಲಿ ಅತಿ ಹೆಚ್ಚು BPL card ಇರೋದು ಕರ್ನಾಟಕ. ಮಾಹಿತಿಗೋಸ್ಕರ ಸರ್, ಅತಿ ಹೆಚ್ಚು ಕರ್ನಾಟಕದಲ್ಲೇ BPL card ದಾರರು ಇರೋದು ದೇಶದಲ್ಲೇ. ಮತ್ತೆ ನೀವು ಇನ್ಕಮ್ ನೋಡಿದ್ರೆ ಥರ್ಡ್ ಹೈಯೆಸ್ಟ್ ಸ್ಟೇಟ್ ನಮ್ದು ಪರ್ ಕ್ಯಾಪಿಟಾ.
ಈಗ ಸರ್ ನಮ್ಮ ಗ್ಯಾರಂಟಿ ಯೋಜನೆಗಳು ಕೊಟ್ಟ ಮೇಲೆ ಪರ್ ಕ್ಯಾಪಿಟಲ್ ಜಾಸ್ತಿ ಆಗಿರೋದು ಅಲ್ಲ ನಮ್ಮಲ್ಲಿ.
ನಮ್ಮ ಗವರ್ಮೆಂಟ್ 24,000ದಲ್ಲಿ ಗ್ಯಾರಂಟಿ ಕೊಟ್ಟರೆ 50,000 ಕೇಳ್ತಾರೆ.
ಅಲ್ಲ ಸರ್, ಈಗ ಅಲ್ಲ ಸರ್, ಈಗ ಪರ್ ಕ್ಯಾಪಿಟಲ್ ಈಗ.
ಬೇಡ ಬಿಡಿ ಸರ್, ನಾವು ಆರ್ಗ್ಯೂ ಮಾಡೋದು ಅಧಿಕಾರಿಗಳಿದ್ದಾರೆ, ನಾವು ಮಾತಾಡಿ.